Beauty ಪಾರ್ಲರ್ನಲ್ಲಿ ಹೇರ್ ವಾಶ್ ಮಾಡಿಸ್ತೀರಾ? ಹಾಗಾದ್ರೆ ನೀವು ಎಚ್ಚರವಾಗಿರ್ಬೇಕು. ಹೇರ್ ವಾಶ್ನಿಂದಲೇ ನೀವು ಅನಾರೋಗ್ಯಕ್ಕೆ ತುತ್ತಾಗ್ಬೋದು. ಸೌಂದರ್ಯ ಉಳಿಸಿಕೊಳ್ಳಲು ಹೋಗಿ ಸ್ಟ್ರೋಕ್ಗೆ ಒಳಗಾಗ್ಬೋದು. ಅದು ಹೇಗೆ ಅನ್ನೋ ಮಾಹಿತಿ ನೀಡ್ತೇನೆ. ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ. ಮಹಿಳೆಯರಿಗೂ ಬ್ಯೂಟಿ ಪಾರ್ಲರ್ಗೂ ಬಿಡಿಸಲಾರದ ನಂಟಿದೆ. ಬ್ಯೂಟಿ ಪಾರ್ಲರ್ ಹಾಗೂ ಹೇರ್ ಸಲೂನ್ಗೆ ಹೋಗಿ ಅನೇಕರು hair spa, hair cut, hair wash, head massage ಮಾಡಿಸ್ಕೊಳ್ತಾರೆ. ಚರ್ಮ ಹಾಗೂ ಕೂದಲಿನ ಸೌಂದರ್ಯ ಹೆಚ್ಚಿಸಿಕೊಳ್ಳೋ ಜೊತೆಗೆ ಒತ್ತಡವನ್ನ ಕಡಿಮೆ ಮಾಡಿಕೊಳ್ಳಲು ಬ್ಯೂಟಿ ಸಲೂನ್ಗೆ ಹೋಗ್ತಾರೆ. ಬ್ಯೂಟಿ ಸಲೂನ್ ಸೌಂದರ್ಯ ಕಾಪಾಡಿಕೊಳ್ಳೋದ್ರಲ್ಲಿ ನೆರವಾಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ಸೌಂದರ್ಯ ಹೆಚ್ಚಿಸೋದ್ರ ಜೊತೆಗೆ ಮಾರಣಾಂತಿಕ ಹಾಗೂ ಗಂಭೀರ ಕಾಯಿಲೆಗೆ ಕಾರಣವಾಗಬಹುದು. ಯಾಕಂದ್ರೆ ಹೇರ್ ವಾಶ್ ಮಾಡಿಸ್ತಾ ವಿಶ್ರಾಂತಿ ಪಡೀತಾ ಇರುವಾಗಲೇ ಕೆಲವರಿಗೆ ಅಸ್ವಸ್ಥತೆ ಎದುರಾಗಬಹುದು. ಇದು ಸ್ಟ್ರೋಕ್ಗೂ ಕಾರಣವಾಗಬಹುದು ಅನ್ನೋ ಬೆಚ್ಚಿ ಬೀಳಿಸುವ ಸಂಗತಿಯನ್ನ ಸಂಶೋಧನೆಯೊಂದು ಹೊರಹಾಕಿದೆ. ಇದಕ್ಕೆ ಕಾರಣ beauty parlour stroke syndrome. Beauty parlour stroke syndrome ಏನು ಅನ್ನೋದನ್ನ ಹೇಳ್ತೇನೆ. ಬ್ಯೂಟಿ ಪಾರ್ಲರ್ ಅಥವಾ ಸಲೂನ್ ಸ್ಟ್ರೋಕ್ ಅನ್ನೋದು ಅಪರೂಪದ ಆರೋಗ್ಯ ಸಮಸ್ಯೆ. ಇದು ಸೌಂದರ್ಯ ಚಿಕಿತ್ಸೆಗಳ ಸಮಯದಲ್ಲಿ ಅಥವಾ ನಂತರ ಸಂಭವಿಸುವಂಥದ್ದು. ಕುತ್ತಿಗೆ ಮಸಾಜ್ ಸಮಯದಲ್ಲಿ ಇದ್ದಕ್ಕಿದ್ದಂತೆ ಸಂಭವಿಸಬಹುದು. ಕೆಲವೊಮ್ಮೆ ಈ ಮಸಾಜ್ಗಳು ಮೆದುಳಿಗೆ ರಕ್ತ ಪೂರೈಕೆಯನ್ನ ಕಡಿಮೆ ಮಾಡುತ್ತೆ. ಇದರಿಂದ ಮೆದುಳಿನ ಕೆಲವು ಪ್ರದೇಶಗಳಲ್ಲಿ ಪಾರ್ಶ್ವವಾಯುಗೆ ಕಾರಣವಾಗಬಹುದು. ಮೊದಲಿಗೆ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಈ ಸಮಸ್ಯೆ ತಿಳಿದು ಬಂದಿತ್ತು. ಒಬ್ಬ ಮಹಿಳೆ ಪಾರ್ಲರ್ನಲ್ಲಿ ಹೇರ್ ಸ್ಪಾ ಮಾಡಿಸಿಕೊಂಡ ನಂತರ ಅವರಲ್ಲಿ ಸಮಸ್ಯೆ ಕಂಡು ಬಂದಿದ್ದಾಗಿ the Journal of American Medical Association ಹೇಳಿದೆ. ಇದಾದ ನಂತರ ಸೆಲೂನ್ನಲ್ಲಿ ತಲೆ ವಾಶ್ ಮಾಡಿಸಿಕೊಂಡು ಸ್ಟ್ರೋಕ್ಗೆ ಒಳಗಾದ ಕೆಲ ಮಹಿಳೆಯರ ಮೇಲೆ ಅಧ್ಯಯನ ಮಾಡಲಾಗಿದೆ. ಈ ಅಧ್ಯಯನದ ವರದಿ ಆಧರಿಸಿ ಇದರ ಲಕ್ಷಣಗಳನ್ನ ನೋಡೋದಾದ್ರೆ ಮುಖ, ಕಾಲು ಅಥವಾ ತೋಳುಗಳ ಭಾಗದಲ್ಲಿ ಮರಗಟ್ಟುವಿಕೆ, ತಲೆ ತಿರುಗುವಿಕೆ, ಅಸ್ಪಷ್ಟ ಮಾತು ಅಥವಾ ಮಾತನಾಡಲು ತೊಂದರೆ, ಪದಗಳನ್ನು ಗ್ರಹಿಸುವಲ್ಲಿ ತೊಂದರೆ, ತೀವ್ರ ಮತ್ತು ನಿರಂತರ ತಲೆನೋವು ಸೇರಿದಂತೆ ಅನೇಕ ಸಮಸ್ಯೆಗಳು ಕಾಣಿಸಿಕೊಳ್ತವೆ. ಇನ್ನು ಸಲೂನ್ನಲ್ಲಿ ಕೂದಲು ವಾಶ್ ಮಾಡಿಸಿಕೊಳ್ಳುವ ಭಂಗಿ ಭಿನ್ನವಾಗಿರುತ್ತೆ. ಮನೆಯಲ್ಲಿ ತಲೆ ಸ್ನಾನ ಮಾಡಿದಂತೆ ಸಲೂನ್ನಲ್ಲಿ ಮಾಡೋದಿಲ್ಲ. ಕತ್ತು ಹಿಂದಕ್ಕೆ ಬಾಗಿರುತ್ತೆ. ಇದು ಸ್ಟ್ರೋಕ್ಗೆ ಕಾರಣವಾಗುತ್ತೆ ಅಂತ ತಜ್ಞರು ಹೇಳ್ತಾರೆ. ಇದರ ಜೊತೆಗೆ ಕುತ್ತಿಗೆ ಮೇಲೆ ಬೀಳುವ ತಣ್ಣೀರು ಅಥವಾ ದೋಷಯುಕ್ತ ಮಸಾಜ್ ತಂತ್ರಗಳು ಇದಕ್ಕೆ ಕಾರಣವಾಗ್ತವೆ. ಸಲೂನ್ ಸ್ಟ್ರೋಕ್ ಈಗಾಗಲೇ ಅನಾರೋಗ್ಯಕ್ಕೆ ಒಳಗಾಗಿರುವ ಅಥವಾ ಕೆಲ ಕಾಯಿಲೆಗಳಿಂದ ಬಳಲ್ತಿರುವ ಜನರನ್ನ ಹೆಚ್ಚು ಕಾಡುತ್ತೆ. ಮಧುಮೇಹಿಗಳು, ಬಿಪಿ ಇರೋರು, ಹಿಂದೆ ಮೆದುಳಿನ ಸ್ಟ್ರೋಕ್ಗೆ ಒಳಗಾಗಿದ್ದವರು, ಹೃದಯ ರೋಗದಿಂದ ಬಳಲ್ತಿರೋರು ಹಾಗೂ ಬೊಜ್ಜಿರುವ ವ್ಯಕ್ತಿಗಳಲ್ಲದೆ ಅತಿ ಹೆಚ್ಚು ಧೂಮಪಾನ ಮಾಡುವ ವ್ಯಕ್ತಿಗಳಲ್ಲಿ ಈ ಅಪಾಯ ಹೆಚ್ಚಿರುತ್ತೆ. ಸಲೂನ್ ಸ್ಟ್ರೋಕ್ ಅಪಾಯದಿಂದ ಪಾರಾಗುವ ದೃಷ್ಟಿಯಿಂದ ತಲೆ ತೊಳೆಯುವಾಗ ಕುತ್ತಿಗೆಯನ್ನ ಹಠಾತ್ ಬಾಗಿಸುವ ಪ್ರಯತ್ನಕ್ಕೆ ಹೋಗಬಾರ್ದು. ಸಲೂನ್ನಲ್ಲಿ ಅತಿಯಾಗಿ ಪ್ರೆಷರ್ ಹಾಕಿ ಮಸಾಜ್ ಮಾಡಿಸಿಕೊಳ್ಬೇಡಿ. ಕೂದಲನ್ನ ತೊಳೆಯುವಾಗ ಯಾವಾಗಲೂ ಉಗುರು ಬೆಚ್ಚಗಿನ ನೀರನ್ನ ಮಾತ್ರ ಬಳಸಿ. ಯಾವುದೇ ಗಂಭೀರ ಕಾಯಿಲೆ ಇದ್ದಲ್ಲಿ ಸಲೂನ್ ವಾಶ್ ಒಳ್ಳೆಯದಲ್ಲ. ನಮಸ್ಕಾರ.